ಮಕ್ಕಳೇ ಹಾಗೂ ಎಲ್ಲ ಕಾಂಗ್ರೆಸ್ ಫ್ಯಾಮಿಲಿ ಕಟ್ಟಾಳುಗಳೇ, ಈ ಉದ್ಯೋಗ ಮೇಳಕ್ಕೆ ಒತ್ತು ಕೊಟ್ಟು ಸಾಥ್ ಕೊಟ್ಟು ನಾನು ಇದ್ದೀನಿ ನೀನು ಮಾಡಪ್ಪ ಅಂತ ಮಾತು ಕೊಟ್ಟಂತ ನಿಮ್ಮ ಮುದ್ದಿನ ಮಗ ಕೋಲಾರ ಶಾಸಕರು ಕೊತ್ತೂರು ಮಂಜುನಾಥ್ ಅವರೇ, ನಮ್ಮ ನಿಮ್ಮ ಸ್ನೇಹಿತರು ಅಲ್ಪ ಮತಗಳಿಂದ ಹೆಚ್ಚು ಕಮ್ಮಿ ಆದಂಥ ರಘೋತ್ತಮ ಅವರೇ, ಹಾಗೂ ನಿಮ್ಮ ಮನೆಯ ಮಗ, ನಿಮ್ಮ ಹುಡುಗ, ನನ್ನ ತಮ್ಮ ಆದಿನಾರಾಯಣ ಅವರು. ಯಾಕಪ್ಪ ಅಂದರೆ ಇಲ್ಲಿ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ನಾನು ನೋಡಿದ್ದೀನಿ ನಾನು ಆದಿನಾರಾಯಣವರ ಸ್ವಭಾವ. ಒಂದೇ ಹೇಳ್ತೀನಿ, ಇಲ್ಲಿ ಇಲ್ಲಂತ ಬಂದಿರುವಂಥ ಎಲ್ಲ ಮಕ್ಕಳಿಗೆ ಒಬ್ಬ ತಂದೆ ಸಮಾನ, ಒಬ್ಬ ಅಣ್ಣನಾಗಿ, ಒಬ್ಬ ಮಾವನಾಗಿ ಮಾಡುವಂಥ ಕೆಲಸ ನಿಮ್ಮ ಆದಿನಾರಾಯಣ ಮಾಡ್ತಾ ಇದ್ದಾರೆ, ಉದ್ಯೋಗ ಕೊಡಿಸುವಂಥದ್ದು. ಯಾಕಂದ್ರೆ ಎಲೆಕ್ಷನಲ್ಲಿ ಏನು ಬೇಕಾದ್ರೆ ಮಾತಾಡ್ಬೋದು, ಹೋಗ್ಬೋದು. ಎಲೆಕ್ಷನ್ಗೆ ಇಂಪಾರ್ಟೆಂಟು ನಿಮ್ಮ ಲೈಫ್ ಆಂಬಿಷನ್ನು ಫುಲ್ಫಿಲ್ ಮಾಡುವಂಥ ಜವಾಬ್ದಾರಿ ಇದೆ. ನಿಮ್ಗೆ ಗೊತ್ತಿರಲಿಲ್ಲ, ಗೊತ್ತಲ್ಲ, ನಮ್ಮ ಹೆಣ್ಮಕ್ಳಿಗೆ ಹಳ್ಳಿ ಕಡೆ ಕೆಲವು ಮದುವೆ ಮಾಡೋಕ್ಕೆ ಬರಲ್ಲ. ಯಾಕಪ್ಪ ಅಂದರೆ ಅಯ್ಯೋ ಕೆಲಸ ಇಲ್ಲಪ್ಪ ಅಂತಾರೆ. ಇಂತಹ ಸಂದರ್ಭದಲ್ಲಿ ಅದರ ದೃಷ್ಟಿ ಇಟ್ಕೊಂಡು ನಮ್ಮ ಆದಿನಾರಾಯಣ ಒಂದೊಂದು ಸಲ ಕೊತ್ತೂರು ಮಂಜುನಾಥ್ ಅವ್ರಿಗೆ ಮಾತಾಡಿದಾಗ ನಾನು ಇದ್ದೀನಪ್ಪ, ನೀವೆಲ್ಲ ಅರೇಂಜ್ ಮಾಡಿ ಅಂತ ಹೇಳಿದ್ದಾರೆ. ಅಚ್ಚುಕಟ್ಟಾಗಿ ಅರೇಂಜ್ ಮಾಡಿರುವಂಥ ನಮ್ಮ ಎಲ್ಲ ನಮ್ಮ ಅಣ್ಣ ತಮ್ಮಂದಿರು, ಅಂದ್ರೆ ಎಲ್ಲ ತಮ್ಮಂದಿರೇ, ತುಂಬ ಕಷ್ಟಪಟ್ಟು ಇವರೆಲ್ಲ ರಾತ್ರಿ ಹಗಲು ಕೆಲಸ ಮಾಡಿ ಈ ಮಟ್ಟಕ್ಕೆ ಅಚ್ಚುಕಟ್ಟಾಗಿ ಶಿಸ್ತುಬದ್ಧ ಮಾಡಿರುವಂಥ ಎಲ್ಲ ನನ್ನ ತಮ್ಮಂದಿರಿಗೆ ನಿಮ್ಮ ಪರವಾಗಿ ನನ್ನ ಪರವಾಗಿ ಹಾಗೂ ಧನ್ಯವಾದ ಹೇಳ್ತಾ ಇದ್ದೀನಿ. ಒಂದೇ ಒಂದು ಹೇಳ್ತೀನಿ ನಾನು, ಇದು ಆವಾಗಲೇ ನಮ್ಮ ಬ್ರದರ್ ಗೌತಮ್ ಹೇಳ್ತಾ ಇದ್ರು, ಸ್ಯಾಲ್ರಿ not more important. ಯಾಕಂದರೆ ಸ್ಯಾಲ್ರಿ ಪಡ್ತಾ ಇರೋದು ಫಸ್ಟ್ ಟೈಮ್ ಅಲ್ವಾ. ಒಂದು ಇಂಟರ್ವ್ಯೂ ಹೋಗಿ ಸೆಲೆಕ್ಟ್ ಆಗಿ ಏನಾಗುತ್ತೆ, ರಿಜೆಕ್ಟ್ ಆದರೆ don't fear, ಮತ್ತೆ ನೆಕ್ಸ್ಟ್ ಇದೆ. ಸೆಲೆಕ್ಟ್ ಆದಾಗ let it be thousand rupees, you won't bother the money, you bother about your mentality and talent and this one work ability. ಅದು proves your future life. ಇವತ್ತು ಸಾವಿರ ರೂಪಾಯಿ ಇಡ್ಬೋದು, after one year it may go to one lakh also, depending on your talent. Is get. ಮಕ್ಕಳಿಗೆ ಹೇಳ್ತಾ ಇದ್ದೀನಿ ನಾನು, ಇವತ್ತು ನಿರುತ್ಸಾಹ ಬೇಡ. ಯಾಕಂದ್ರೆ ನಿರುತ್ಸಾಹ ಬೇಡ ಬೇಡ. ಯಾಕಂದ್ರೆ ನಿಮ್ಮ ಮನೆಗೆ ಬಂದಿದೆ ಕೆಲಸ ಕೊಡೋಕ್ಕೆ. ಈ ಕೆಲಸ ಕೊಡ್ಬೇಕಾದ್ರೆ ನಾವು ಬಾಗಿಲು ಹೋಗ್ಬಿಟ್ಟು ಗೇಟ್ ರೆಸ್ಯೂಮ್ ಕೊಟ್ಟು H R C S C O ಬಂದು ಕಾಯ್ಕೊಂಡಿರ್ಬೇಕು. ನೋಡಿ ಹೆಂಗಿದೆ ನಮ್ಮ ಆಚರಣೆ ಮಾಡುವಂಥ ಕೆಲಸ.
Entire companies, I think around seven eighty to eighty five companies ನಿಮಗೋಸ್ಕರ ಕಾಯ್ತಾ ಇದ್ದಾರೆ. This is a golden opportunity to prove your talent. ಹಂಗಾಗಿ ಈ ನಮ್ಮ ಆದಿನಾರಾಯಣ ಅವರ ಶ್ರಮಕ್ಕೆ, ನಮ್ಮ ಕೊತ್ತೂರು ಮಂಜುನಾಥ್ ಅವರ ಅಭಿಮಾನಕ್ಕೆ ಹಾಗೂ ನಮ್ಮ ಕಾಂಗ್ರೆಸ್ ಎಂಟೈರ್ ಫ್ಯಾಮಿಲಿ ಮೆಂಬರ್ಸ್ಗೆ ನಿಮ್ಮ ಪರವಾಗಿ ನಾನು ಅವ್ರಿಗೆ ಧನ್ಯವಾದ ಹೇಳ್ತಾ ಇದ್ದೀನಿ. Once again repeated, I am telling this, ಎಜುಕೇಟೆಡ್ಸ್ಗೆಲ್ಲ don't bother about salary, first bother about your job. ಯಾವುದೇ ಜಾಬ್ ಆಗಲಿ, ಅವ್ರು ಡ್ರೈವರ್ ಕೆಲಸ ಆಗ್ಬೋದು, ಸ್ವೀಪರ್ ಕೆಲಸ ಆಗ್ಬೋದು, ಅಚ್ಚುಕಟ್ಟಾಗಿ ಮಾಡೋದು ಮುಂದಕ್ಕೆ ಹೋಗುತ್ತಾ ಅಂತ ಅವಕಾಶ ಸಿಗುತ್ತೆ. Don't disappoint. ಏನು ಆಗಿದ್ರೆ ಏನು ಆಗಲ್ಲ, ನೆಕ್ಸ್ಟ್ ರಿಪೀಟ್ ಬೇಕಾದ್ರೆ ಮಾಡೋಣ. ಹಂಗಾಗಿ don't disappoint anything. Once again I'm telling. Anyway, thank you once again, one and all.